ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. MI versus SRH ಪಂದ್ಯ ಇದೀಗ ಮುಕ್ತಾಯಿತು. ಮತ್ತೊಮ್ಮೆ ಇದೀಗ ಮುಂಬೈ ತಂಡ SRH ಮೇಲೆ ವಾಂಖೆಡೆ ಗ್ರೌಂಡ್ನಲ್ಲಿ ದಾಖಲೆ ಬರೆದಿದೆ. ಬಟ್ ಏನಪ್ಪ ದಾಖಲೆ ಅಂತ ಕೇಳೋದಾದ್ರೆ ನೋಡ್ಬೋದು. ಅಂದರೆ 9 ಪಂದ್ಯದಲ್ಲಿ ವಾಂಖೆಡೆ ಗ್ರೌಂಡ್ನಲ್ಲಿ ಮುಂಬೈ ತಂಡ 7 ಬಾರಿ ಗೆದ್ರೆ 2 ಬಾರಿ SRH ತಂಡ ಗೆಲ್ತು. ಬಟ್ ಈ ಒಂದು ಪಂದ್ಯ ಕೂಡ ಇದೀಗ ರಾಜಾರೋಷವಾಗಿ ಗೆದ್ದಿದಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ಕೊನೆಯ 1 ರನ್ ಗಳಿಸೋಕೆ ಇವರು ತೆಗೆದುಕೊಂಡಿದ್ದು ಬರೋಬ್ಬರಿ 9 ಬಾಲ್. ಅಂದರೆ 20 ಬಾಲ್ಗೆ 9 ರನ್, ಅಂದರೆ 1 ರನ್ ಬೇಕಾಗಿತ್ತು. ಬಟ್ ಮುಂಬೈ ತಂಡ ಇದೀಗ ಅದನ್ನು 11 ಬಾಲ್ಗೆ ಉಳಿಸಿಕೊಂಡು ಹೋಗಿದೆ. ಬಟ್ ನೆಟ್ ನೆಟ್ಟಲ್ಲಿ ಹೋಗುತ್ತಂತ ಅನ್ಕೊಂಡ್ರೆ ಇದೀಗ ಉಲ್ಟಾಯಿತು. ಅಂದರೆ ಮೊದಲು ಟಾಸ್ ಗೆದ್ದಂತ ಮುಂಬೈ ತಂಡದ ನಾಯಕ Hardik pandya ಈ ಒಂದು ಪಿಚ್ನಲ್ಲಿ ನಾವು ಇದೀಗ ಚೇಸ್ ಮಾಡ್ತಾ ಡಿಸೈಡ್ ಮಾಡಿದ್ರು. ಬಟ್ ನನಗೆ ಯಾಕೋ ಈ ಒಂದು ಡಿಸಿಷನ್ ಏನಪ್ಪ ಅಂದರೆ ಸ್ಟಾರ್ಟಿಂಗ್ ಬ್ಯಾಡ್ ಅನಿಸ್ತು. ಬಟ್ ಅಂದರೆ ಯಾಕೆ ಬ್ಯಾಡ್ ಅನಿಸ್ತಪ್ಪ ಅಂದರೆ SRH ತಂಡ ಪಂಜಾಬ್ ಕಿಂಗ್ಸ್ ವಿರುದ್ಧ ಇದೇ ಸೀಸನ್ನಲ್ಲಿ 246 ಹೊಡೆದಂತಹ ತಂಡ. ಹೀಗಾಗಿ SRH ಮೇಲೆ ಆಡಬೇಕಾದ್ರೆ ಸ್ವಲ್ಪ ಈ ಒಂದು ಗಿಲ್ಟ್ ಅಂದರೆ ಭಯ ಕೂಡ ಇಲ್ಲಿ ಇದ್ದೇ ಇರುತ್ತೆ. ಬಟ್ ಹೀಗಾಗಿ ಒಂದು ಧೈರ್ಯ ಮಾಡಿ Hardik pandya ತಗೊಂಡ್ರಲ್ಲ, ಒಂದು ಡಿಸಿಷನ್ ನನಗೆ ಚೆನ್ನಾಗಿತ್ತು. ಬಟ್ SRH ತಂಡವನ್ನು ಇಲ್ಲಿ ಕಟ್ಟಿ ಹಾಕಿದ್ದೇನಪ್ಪ ಅಂದರೆ ಮುಂಬೈ ಬೌಲರ್ಗಳು, ಅಂದರೆ ಬೋಲ್ಟ್ ಆಗಲಿ, ಬೂಮ್ರಾ, ಇನ್ನು ದೀಪಕ್ ಚಾಹರ್ ತ್ರಿವಳಿಗಳೇನಪ್ಪ ಅಂದರೆ ಮುಂಬೈ ತಂಡಕ್ಕೆ ಪವರ್ ಪ್ಲೇನಲ್ಲಿ ಕಾಟ ಕೊಟ್ಟರು. ಅಂದರೆ ಈ ಒಂದು ಕಾಟ ಎಷ್ಟರ ಮಟ್ಟಿಗೆ ತಪ್ಪ ಅಂದರೆ ಈ ಒಂದು ಬ್ಯಾಟಿಂಗ್ ಮಾಡಲು ಬಂದಂಥ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಪರ ಅಂದರೆ ಇಬ್ಬರು ಲೊಡ್ಡೆಗಳು, ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಟ್ರಾವಿಸ್ head ಆದರೆ ಇನ್ನೊಂದು ಕಡೆ ಅಭಿಷೇಕ್ ಶರ್ಮಾ ಇದ್ರು. ಬಟ್ ಅಭಿಷೇಕ್ ಶರ್ಮಾ ಅವರಿಗೆ ಮೊದಲ ಬಾಲ್ನಲ್ಲಿ ಇಲ್ಲಿ ಜೀವದಾನವನ್ನ ತಂದುಕೊಟ್ರು. ಅಂದರೆ ದೀಪಕ್ ಚಾಹರ್ ಎಸೆದಂತ ಆ ಒಂದು ಬಾಲ್ಗೆ ಅಭಿಷೇಕ್ ಶರ್ಮಾ ಸ್ಟೆಪ್ಔಟ್ ಆಗಿ ಹೊಡೆಯಲು ಹೋದ್ರು. ಬಟ್ ಬ್ಯಾಟ್ಗೆ ಎಡ್ಜ್ ಆಗಿ ಅದು ಸ್ಲಿಪ್ ಕಡೆ ಹೋಯಿತು. ಹೀಗಾಗಿ will jacks ಆ ಒಂದು ಕ್ಯಾಚ್ ಕೂಡ ಇಲ್ಲಿ ಕಂಪ್ಲೀಟ್ ಆಗಿ ಮಿಸ್ ಮಾಡಿದ್ರಿಂದ ಮೊದಲ ಬಾಲ್ಗೆ ಜೀವದಾನ ಸಿಕ್ತು. ಬಟ್ ಇದಾದ ಬಳಿಕ ಹೆಡ್ ಕ್ಯಾಚ್ ಕೂಡ ಇಲ್ಲಿ ಮೊದಲ ಓವರ್ಗೆ ಕರಣ್ ಶರ್ಮಾ ಅವರು ಬಿಡ್ತಾರೆ. ಬಟ್ ಇದು ಏನಪ್ಪಾ ಅಂದ್ರೆ ಇಲ್ಲಿ ಪವರ್ ಪ್ಲೇನಲ್ಲಿ 46 ರನ್ಗೆ ಒಂದು ವಿಕೆಟ್ ಕೂಡ ಇಲ್ಲಿ SRH ಕಳೆದುಕೊಳ್ಳಲ್ಲ. ಬಟ್ ಇಲ್ಲಿ ಮುಂಬೈ ಬಾಲರ್ಗಳಿಗೆ ನಾವು ಇದೀಗ ಒಂದು ಹ್ಯಾಟ್ಸಪ್ ಕೊಡಲೇಬೇಕು. ಯಾಕಂದರೆ ಅಷ್ಟೊಂದು ಚೆನ್ನಾಗಿ ಈ ಒಂದು ಬಾಲ್ ಮಾಡಿದಕ್ಕಾಗಿ ಮುಂಬೈ ತಂಡ ಇಲ್ಲಿ ಅದ್ಭುತ ಬಾಲಿಂಗ್ ಮಾಡಿತು. ಹೀಗಾಗಿ SRH ತಂಡವನ್ನು ಕೇವಲ 162 ರನ್ಗೆ ಇಲ್ಲಿ ಕಟ್ಟಿ ಹಾಕೋದ್ರ ಮುಖಾಂತರ ಈ ಒಂದು ಪಂದ್ಯದಲ್ಲಿ ಹಿಡಿತ ಸಾಧಿಸಿತು. ಬಟ್ ಸ್ಕೋರ್ ಕಾರ್ಡ್ ನೋಡ್ತಾ ಹೋದ್ರೆ ಇಲ್ಲಿ ಮೊದಲಿಗೆ ಅಭಿಷೇಕ್ ಶರ್ಮಾ ಅವರು Hardik pandya ಬಾಲಿಗೆ ಔಟ್ ಆದರು. ಅಂದರೆ Hardik pandya ಏನಪ್ಪ ಅಂದರೆ ಇಂಜುರಿಯಿಂದ, ಅಂದರೆ ಲೆಗ್ ಇಂಜುರಿಯಿಂದ ಬಳಲ್ತರು. ಹೀಗಾಗಿ ಕಮ್ಬ್ಯಾಕ್ ಮಾಡಿ ಇದೀಗ Hardik pandya ಮೊದಲ ಬಾಲ್ನಲ್ಲಿಯೇ ಅಭಿಷೇಕ್ ಶರ್ಮಾ ಅವರನ್ನ ವಿಕೆಟ್ ಮಾಡಿದ್ರು. ಬಟ್ ಡೀಪ್ ನಲ್ಲಿದ್ದಂಥ ಒಂದು ಕ್ಯಾಚ್ ಹಿಡಿದು, ಅಂದರೆ ಅದ್ಭುತ ಕ್ಯಾಚ್ ಹಿಡಿದ ರಾಜು ಬಾವಾ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಇದೀಗ ಮೊದಲು ವಿಕೆಟ್ ತಂದು ಕೊಟ್ಟರು. ಬಟ್ ಇದಾದ ಬಳಿಕ ಇಲ್ಲಿ ಒಂದು noball mistake ಕೂಡ ಆಯಿತು. ಅಂದರೆ 10 ಓವರ್ ಆದಾಗ, ಅಂದರೆ 10ನೇ ಓವರ್ ಅನ್ಕೋತೀನಿ. ಬಟ್ will jacks ಎಸೆದಂಥ ಆ ಒಂದು ಬಾಲ್ ಇದೀಗ ಗೆರೆ ದಾಟಿಲ್ಲ ಅಂದ್ರೂ ಕೂಡ ಇಲ್ಲಿ ನೋಬಾಲ್ ಆಗಿದೆ. ಯಾಕಂತಂದ್ರೆ ಇದೀಗ ಸೈಡ್ ಒಂದು ಲೈನ್ ಇತ್ತು. ಹೀಗಾಗಿ ಆ ಲೈನ್ ಮೇಲೆ ಕ್ರಾಸ್ ಆಗಿದ್ರಿಂದ ಈ ಒಂದು ಬಾಲ್ ಇಲ್ಲಿ ನೋಬಾಲ್ ಆಯಿತು. ಬಟ್ ಹೆಡ್ ಆಟ ಕೂಡ ಇಲ್ಲಿ ಬಹಳ ಹೊತ್ತು ನಡೀಲಿಲ್ಲ. ಹೆಡ್ ಕೇವಲ ಈಗ 29 ಬಾಲ್ಗೆ 28 ಹೊಡೆದ್ರು, 96 ಸ್ಟ್ರೈಕ್ ರೇಟ್. ಬಟ್ ಈ ತರ ಹೆಡ್ ನಾವು ಈ ಒಂದು ಸೀಸನ್ ಅಲ್ಲಿ ನೋಡಿರಲಿಲ್ಲ. ಯಾಕಂದ್ರೆ ಅವರು ಕೂಡ ಒಂದು ಪಿಚ್ ಅಲ್ಲಿ ತಿರುಕಾಡಿದ್ರು. ಬಟ್ ತಿರುಕಾಡಿದ್ರು ಕೂಡ ಅವರು ರನ್ ಗಳಿಸಲು ಸಾಧ್ಯವಾಗಲಿಲ್ಲ. ಬಟ್ will jacks ಏನಪ್ಪಾ ಅಂದ್ರೆ ಇಲ್ಲಿ ಅದ್ಭುತ ವಿಕೆಟ್ ಪಡೆದ್ರು. ಬಟ್ ಈ ಒಂದು ಬಾಲ್ ಏನಪ್ಪಾ ಅಂದ್ರೆ will jacks ಅವರು ಇಲ್ಲಿ ಸೆಕೆಂಡ್ ವಿಕೆಟ್ ಕೂಡ ಇದು ಆಗಿತ್ತು. Will jacks ನೋಡೋದಾದ್ರೆ ಇನ್ನು ಆ ಒಂದು ಬಾಲ್ ಔಟ್ಸೈಡ್ ಆಫ್ ಸ್ಟಂಪ್ ಹಾಕಿ ತಿಲಕ್ ವರ್ಮ ಹಿಡಿದಂತ ಆ ಒಂದು ಕ್ಯಾಚ್ಗೆ ಇಲ್ಲಿ ಹೆಡ್ ಬಲಿಯಾದ್ರು. ಬಟ್ ಮೂರನೇ ವಿಕೆಟ್ Ishan kishan ಕೂಡ ಇಲ್ಲಿ will ಜಾಕ್ಸ್ಗೆ ಸ್ಟೆಪ್ ಔಟ್ ಆಗಿ ಹೊಡೆಯೋಕೆ ಹೋದ್ರು. ಹೀಗಾಗಿ ಸ್ಟಂಪ್ ಔಟ್ ಆಗಿ Ishan kishan ಇಲ್ಲಿ ಔಟ್ ಆದ್ರು. ಬಟ್ Ishan kishan ಏನಪ್ಪಾ ಅಂದ್ರೆ ಮೊದಲ ಪಂದ್ಯ ಸೆಂಚುರಿ ಹೊಡೆದು ಇದೀಗ ಬ್ಯಾಕ್ ಟು ಬ್ಯಾಕ್ ಫೇಲ್ಯೂರ್ ಅನ್ನ MI ತಂಡಕ್ಕೆ, ಅಂದ್ರೆ SRH ತಂಡಕ್ಕೆ ಕೊಡ್ತಾ ಇದ್ರು. ಬಟ್ ನಾವು ಅನ್ಕೊಂಡಿದ್ದೇನಪ್ಪ ಅಂದ್ರೆ ಇದೀಗ ಮುಂಬೈ ತಂಡದ ಇವರು ಮಾಜಿ ಆಟಗಾರ. ಅಂದ್ರೆ ಕಳೆದ ಬಾರಿ IPL ನಲ್ಲಿ ಇವರು ಮುಂಬೈ ತಂಡದ ಪರ ಆಡಿದ್ರು. ಹೀಗಾಗಿ Ishan kishan ಮುಂಬೈ ತಂಡದ ವಿರುದ್ಧ ಸ್ಫೋಟಕ ಆಟ ಆಡ್ತಾರೆ ಅಂತ ನಾವು ಅನ್ಕೊಂಡಿದ್ರೆ ಇಲ್ಲಿ ಕತೆ ಆಗಿದೆ ಬೇರೆ. ಯಾಕಂದ್ರೆ Ishan kishan ಕಂಪ್ಲೀಟ್ ಆಗಿ RCB X player ಆದ will jacks ಇಲ್ಲಿ ಔಟ್ ಆದರು. ಬಟ್ ನಿತೀಶ್ ಕುಮಾರ್ ರೆಡ್ಡಿ 21 ಬಾಲಿಗೆ 19 ರನ್ ಹೊಡೆದರೆ, ಅದೇ ತರ ಹೆನ್ರಿಕ್ ಕ್ಲಾಸೆನ್ ಕೊನೆಯದಾಗಿ 28 ಬಾಲ್ಗೆ 30 ಹೊಡೆದ್ರು. ಬಟ್ ಈ ಒಂದು ಪಂದ್ಯದಲ್ಲಿ ಹೆನ್ರಿಕ್ ಕ್ಲಾಸೆನ್ ಮಾಡಿದ ತಪ್ಪು ಏನಪ್ಪಾ ಅಂದ್ರೆ ರಿಯಾನ್ ರಿಕೆಲ್ಟನ್ ಅವರ ಬ್ಯಾಟಿಂಗ್ ಆಡ್ತಿರುವಾಗಲೇ ಒಂದು noball mistake ಕೂಡ ಮಾಡಿದ್ರು. ಅಂದ್ರೆ ಜಿಶಾನ್ ಅವರು ಬಾಲಿಂಗ್ ಮಾಡ್ತಿದ್ರು. ಹೀಗಾಗಿ ಆ ಒಂದು ಬಾಲ್ಗೆ ಏನಪ್ಪಾ ಅಂದ್ರೆ ಇದೀಗ ಅಲ್ಲಿ ಪ್ಯಾಟ್ ಕಮಿನ್ಸ್ ನಾಯಕ ಅದ್ಭುತ ಡೈವ್ ಹೊಡೆದು ಕ್ಯಾಚ್ ಹಿಡಿದ್ರು. ಬಟ್ ಇಲ್ಲಿ ಅದು ಸ್ಟಾರ್ಟಿಂಗ್ ಏನಪ್ಪಾ ಅಂದ್ರೆ ಔಟ್ ಆಯ್ತು. ಬಟ್ ಥರ್ಡ್ ಅಂಪೈರ್ ಕಡೆ ಹೋದಾಗ ಇದು ನೋಬಾಲ್ ಆಗಿತ್ತು. ಬಟ್ ಇಲ್ಲಿ ನೋಬಾಲ್ ಅಂದ್ರೆ ನೀವು ವಿಚಿತ್ರವಾಗಿ ಏನಪ್ಪಾ ಅಂದ್ರೆ ಇದೀಗ ಬಾಲರ್ ಇದೀಗ ಆ ಗೆರೆಯನ್ನು ದಾಟಿ ಹೋದರೆ ಅದು ನೋಬಾಲ್. ಅದು ಬಿಟ್ಟರೆ ನೋಬಾಲ್ ಹೆಂಗಪ್ಪ ಅಂದ್ರೆ ಇಲ್ಲಿ ಬಟ್ ಹೈಟ್ ಇದ್ರು ಕೂಡ ಅದು ಅಂದ್ರೆ ಸೊಂಟಕ್ಕಿಂತ ಮೇಲೆ ಇದ್ರೆ ಬಾಲ್ ನೋಬಾಲ್ ಆಗುತ್ತೆ. ಬಟ್ ಇಲ್ಲಿ ರೂಲ್ಸ್ ಏನ್ ಹೇಳುತ್ತಪ್ಪ ಅಂದ್ರೆ ಇದೀಗ ಅಂದ್ರೆ ವಿಕೆಟ್ ಕೀಪರ್ ಇಂದ ಕೂಡ ನೋಬಾಲ್ ನಾವು ಎಕ್ಸ್ಪೆಕ್ಟ್ ಮಾಡಿ ಆಯ್ತು. ಬಟ್ ಏನಾಯ್ತಪ್ಪ ಈ ಒಂದು ಪಂದ್ಯದಲ್ಲಿ ಅಂತಂದ್ರೆ ಇದೀಗ 27.3.1 ನಿಯಮದ ಪ್ರಕಾರ ಅಂದ್ರೆ ಒಬ್ಬ ಬ್ಯಾಟ್ಸ್ಮನ್ ಏನಪ್ಪ ಅಂದ್ರೆ ಬಾಲರ್ ಇದೀಗ ಬಾಲ್ ಡೆಲಿವರಿ ಮಾಡಿದಾಗ ಅದು ಬ್ಯಾಟ್ಸ್ಮನ್ ಬ್ಯಾಟ್ಗೆ ತಾಕಿರ್ಬೇಕು, ಇಲ್ಲ ಮೈಗೆ ಆ ಒಂದು ಬಾಲ್ ಬಡ್ದಿದ್ರೆ ಅಂದ್ರೆ ಬಡ್ದಿದ್ದಾಗ ಏನಪ್ಪ ಅಂದ್ರೆ ಅಲ್ಲಿ wicket keeper behind the stump ಇರಬೇಕು. ಒಂದ್ ವೇಳೆ ಬ್ಯಾಟ್ಸ್ಮನ್ ಆಡ್ತಿರ್ಬೇಕಾದ್ರೆ ಆ ಒಂದು ಬಾಲ್ ಬ್ಯಾಟ್ಗೆ ಬಡದೇ ಇದ್ದಾಗ ಇದೀಗ ಸ್ಟಂಪ್ ಮುಂದೆ ಕೈ ತಂದ್ರೆ ಆ ಒಂದು ಬಾಲ್ ಏನಪ್ಪ ಅಂದ್ರೆ ಕಂಪ್ಲೀಟ್ ಆಗಿ ಇಲ್ಲಿ ನೋಬಾಲ್ ಆಯ್ತು. ಬಟ್ ಈ ಒಂದು ನಿಯಮ ಇದೀಗ ಇಲ್ಲಿ ಅನ್ವಯ ಆಯಿತು. ಈ ಹಿಂದೆ ಮಿಚೆಲ್ ಸ್ಟಾರ್ಕ್ ಕೂಡ ಇಲ್ಲಿ ಇದೇ ತರ ಮಿಸ್ಟೇಕ್ ಮಾಡಿದ್ರು. ಅಂದ್ರೆ ಈ ಒಂದು ಪಂದ್ಯ ಏನಪ್ಪಾ ಅಂದ್ರೆ ಇದೀಗ ಸೈಡ್ ಲೈನ್ ತುಳಿದು ಬಾಲರ್ಗಳು ಪದೇ ಪದೇ ಮಿಸ್ಟೇಕ್ ಮಾಡ್ತಾ ಇದ್ರು. ಬಟ್ ಈ ಒಂದು ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಕಮ್ ಬ್ಯಾಕ್ ಮಾಡಿತ್ತು. ಬಟ್ ಅದು ಲೇಟ್ ಕಮ್ ಬ್ಯಾಕ್ ಅಂತ ಹೇಳ್ಬೋದು. ಆಲ್ರೆಡಿ ಮುಂಬೈ ಕೈಲಿ ಒಂದು ಪಂದ್ಯ ಜಾರಿದ್ರಿಂದ ಈ ಒಂದು ಸುಲಭ ಗೆಲುವು ಮುಂಬೈ ತಂಡಕ್ಕೆ ಸಿಕ್ತು. ಮುಂಬೈ ಇಂಡಿಯನ್ಸ್ ಏನಪ್ಪಾ ಅಂದ್ರೆ ಒನ್ಸ್ ಅಗೇನ್ ಇದೀಗ ಕಂಗ್ರಾಚುಲೇಷನ್. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.